ಶಿವಲಿಂಗೌಡ 2 ನಿಮಿಷ ಮಾತಾಡಿ. ಮತ್ತೆ ನೆಕ್ಸ್ಟ್ ಕೊಡ್ತೇನೆ ನಿಮ್ಗೆ.
ಸನ್ಮಾನ್ಯ ಅಧ್ಯಕ್ಷರೇ,
ಯಾರು
ರೇ ಸ್ವಾಮಿ ತಡ್ರಿ, ಸೀನಿಯರ್ ಏನೋ ಜೂನಿಯರ್ ಏನೋ ಎಲ್ಲ ಒಂದೇ.
ಆಯ್ತಪ್ಪ, 2 ನಿಮಿಷ ಮಾತಾಡಿ. ಏನ್ ಮಾತಾಡಿದ್ರಲ್ಲಿ ಎರಡು ಕೊಡ್ತೇನೆ ನೆಕ್ಸ್ಟ್.
ಇಲ್ಲಿ
ಆಯ್ತಾಗ ಮಾತು ಬೆಳಿಗ್ಗೆ ಮಾತಾಡಿದ್ರಲ್ಲ ಶಿವಲಿಂಗ.
ಆಯ್ತಡ್ರಿ, ನಾವ್ ಆದ್ಮೇಲೆ ಮಾತಾಡಿದ್ರೆ ಮರ್ಯಾದೆ ಹೋಗುತ್ತೆ ನಿಮ್ದು.
ಆಯ್ತು, ಮತ್ತೆ ಮಾತಾಡಿ. 2 ನಿಮಿಷ ಏನಾಗ್ತದೆ ಈಗ?
ಈಗ ಮಾನ್ಯ ಸಭಾಧ್ಯಕ್ಷರೇ,
ಶಿವಲಿಂಗ ಮಾತಾಡಿ.
ರೇ ನನಗ್ ಕೊಟ್ಟ ತಡೆಯ, ಯಾಕ್ರೆ ಹೆಂಗ್ ಹೊಡೆದಾಡ್ತೀರಾ?
ಬಾಲಕೃಷ್ಣ ಎಲ್ಲಿ?
ಎಲ್ಲರೂ ರೈತರ ಪರವಾಗಿ ಮಾಡೋ ತಡೆಯ ಗೊತ್ತಿದೆ.
ಅಧ್ಯಕ್ಷರೇ, ಅಲ್ಲ ನಾವು ಕೊಡ್ಬೇಡ.
ರೇವಣ್ಣವ್ರೆ ನೀವು ಕುತ್ಕೊಳ್ಳಿ.
ನಾವೇನು ವಾದ ಮಾಡ್ತಿಲ್ಲ ಗುರು, ಮಾತಾಡಿ ನೀವು.
ಅಲ್ಲಲ್ಲ, ಈಗ ಇವ್ರ
ವಾದಲ್ಲ, ನಾವು ಕರ್ದಾರೆ
ಆಯ್ತು,
ಅವ್ರ ಇವ್ರ ಜಗಳ,
ಮಾತಾಡ್ತೀನಿ, ನಾನು
ಮಾತಾಡಿಲ್ಲ ಸರ್,
ನಾನ್ ಮಾತಾಡ್ತೀನಿ, ಅವಕಾಶ ಕೊಡಿ.
ಕರ್ದಾರೆ ಮಾತಾಡ್ತೀನಿ, ಆಮೇಲೆ ಮಾತಾಡ್ ನೀನು
ವಿರುದ್ಧ.
ನೀವು
ಸ್ವಲ್ಪ ತಡ್ರಿ.
ಅವ್ರು ಹೇಳಂಗಿಲ್ಲ, ಇವ್ರು ಹೇಳ್ತಾರೆ, ಇವ್ರು ಹೇಳಂಗಿಲ್ಲ, ಅವ್ರು ಹೇಳ್ತಾರೆ.
ನಾನು ಹೇಳ್ತೇನೆ ಬಾಲಕೃಷ್ಣ
ರೈತರ ಸಮಸ್ಯೆ ಏನ್ ಮಾಡ್ಬೇಕು?
ರೈತರ ಸಮಸ್ಯೆ ಈಗ
ಹೇಳಿ ಒಂದ್ ನಿಮಿಷ. ರೇವಣ್ಣ ಸ್ವಲ್ಪ ಕೇಳಿ, ರೇವಣ್ಣ ಸ್ವಲ್ಪ ಕೇಳಿ. ಬಾಲಕೃಷ್ಣ ಅವರೇ, ನೀವು ಬೆಳಿಗ್ಗೆ ಪ್ರಸ್ತಾನ ಮಾಡಿದಾಗ ನಿಮ್ಗೆ ಫುಲ್ ಸಮಯಾವಕಾಶ ನಾವೆಲ್ಲ ಆಯ್ತು ಆಯ್ತು ಆವಾಗೆಲ್ಲ ಸಮಯಾವಕಾಶ ನಾವು ಕೊಟ್ಟಿದ್ದೇವೆ.
ಆ ಸ್ಪೀಕರ್ ಇವ್ರು ಹೇಳ್ದಂಗೆ ಕೇಳ್ಬೇಕು.
ಆಗ ನೀವು ಏನು ಝೀರೋ ಆಯ್ತು.
ಸಭಾಧ್ಯಕ್ಷರೇ, ಬೆಳಿಗ್ಗೆ ಪ್ರಸ್ತಾವ ಮಾತಾಡ್ತಾರೆ, ಅವರು ಮತ್ತೆ ಕೊಡ್ತೀರಿ.
ನಾರಾಯಣಸ್ವಾಮಿ ಅವರೇ, ಶಿವಲಿಂಗ ಅವ್ರ 2 ನಿಮಿಷ ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ಈಗ ಕೊಬ್ಬರಿ ಬೆಲೆ 19,000 ರೂಪಾಯಿ ಇದ್ದಂತ ಬೆಲೆ 7,000 ರೂಪಾಯಿಗೆ ಹೋಯ್ತು.
ಏನ್ 69 ಕನ್ವರ್ಟ್ ಆಯ್ತಾ?
9 ಜಿಲ್ಲೆಯ ಜೀವನಾಡಿಯಾಗಿರ್ತಕ್ಕಂಥ ಆ ಕೊಬ್ಬರಿ ಇಂದಲೇ ತಮ್ಮ ಜೀವನವನ್ನ ಸಾಗಿಸ್ತಕ್ಕಂಥ ನಿಟ್ಟಿನಲ್ಲಿರ್ತಕ್ಕಂಥ 9 ಜಿಲ್ಲೆಗಳ ಸಮಸ್ಯೆ ಇದು. 7,000ಕ್ಕೆ ಹೋಯ್ತು. 7,000ಕ್ಕೆ ಹೋದ್ಮೇಲೆ ನಾವು ಬಹಳ ಮಟ್ಟಿಗೆ ಎಲ್ಲರೂ ಆ ಕಡೆ ಈ ಕಡೆ ಅನ್ನೋ ಪ್ರಶ್ನೆ ಅಲ್ಲ, ಕೊಬ್ಬರಿ ಬೆಳೀತಕ್ಕಂಥ ಸಮಸ್ಯೆ ಇರ್ತಕ್ಕಂಥ ಎಲ್ಲ ರಾಜಕೀಯ ಮುಖಂಡರುಗಳು ಇದ್ರ ಬಗ್ಗೆ ಕೈ ಜೋಡಿಸಿದ್ದಾರೆ. ನಾನು ಇಲ್ಲ ಅಂತ ಹೇಳೋದಿಲ್ಲ. ಈಗ ಅವ್ರು ಹೇಳ್ದಂಗೆ ನಾವೇನ್ ಸುಮ್ಮನೆ ಕೂತಿಲ್ಲ, ನಾವು ಸತ ಪ್ರಧಾನಮಂತ್ರಿಗಳನ್ನೊಬ್ಬರನ್ನ ಭೇಟಿಗೆ ಅವಕಾಶ ಸಿಕ್ಲಿಲ್ಲ. ಆ ಕೇಂದ್ರ ಸರ್ಕಾರದ ಎಲ್ಲಾ ಮಂತ್ರಿಗಳನ್ನ ಶೋಭಾ ಕರಂದ್ಲಾಜೆ ಅವರಿಂದ ಹಿಡಿದು ಆ ಮುಂಡಾ ಅವರಿಂದ ಹಿಡಿದು ಎಲ್ಲರನ್ನೂ ನಾವು ಕೃಷ್ಣ ಬೈರೇಗೌಡರ ನೇತೃತ್ವದಲ್ಲಿ ಮುಖ್ಯಮಂತ್ರಿಗಳ ಒಂದು ಟಿಪ್ಪಣಿಯೊಂದಿಗೆ ನಾವು ಹೋಗಿ ಸಲ್ಲಿಸಿ ಎಲ್ಲ ಸಮಗ್ರವಾದಂತ ಚರ್ಚೆಯನ್ನ ಮಾಡಿ ಬಂದಿದ್ದು. ಅವರು ಪರಿಶೀಲನೆ ಮಾಡ್ತೀವಿ, ಏನಾದ್ರೂ ಮಾಡಿ ಇದಕ್ಕೊಂದು ಕಾಯಕವನ್ನು ಕಲ್ಪಿಸ್ತೀವಿ ಅಂತಕ್ಕಂಥ ಮಾತನ್ನ ಕೊಟ್ಟಿದ್ರು. ಕೊಟ್ಟಾದ್ಮೇಲೆ ಕೇಂದ್ರ ಸರ್ಕಾರ 211,750 ರೂಪಾಯಿ ಇತ್ತು ಬೆಲೆ, ನಾಫೆಡ್ ಬೆಲೆ ಇತ್ತು, ಬೆಂಬಲ ಬೆಲೆ. ಬರೀ ಕೇವಲ 250 ರೂಪಾಯಿಯನ್ನು ಹೆಚ್ಚಿಸಿ 12,000 ರೂಪಾಯಿ ನಾವು ಖರೀದಿ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಅದಕ್ಕೆ ಮೊದಲೇ 1,500 ರೂಪಾಯಿಯನ್ನ ಸಿದ್ದರಾಮಣ್ಣನ ಸರ್ಕಾರ ಕೊಡ್ತು ಅನ್ನೋ ಪದನ ಯಾರು ಹೇಳ್ತಾ ಇಲ್ಲ. ಸಹಾಯಧನ ಕೊಟ್ಟಿರ್ತಕ್ಕಂಥದ್ದು ಅವರು ಕೊಪ್ರಿನ ಖರೀದಿ ಮಾಡ್ಕೊಂಡು ಕೊಪ್ರಿಯಿಂದ ಲಾಭ ಲುಕ್ಸಾನ್ ನೋಡ್ತಕ್ಕಂಥ ನಾಫೆಡ್ ಸಂಸ್ಥೆ ಖರೀದಿ ಮಾಡ್ತಕ್ಕಂಥದ್ದನ್ನ ಹೇಳ್ತಾರೆ. ಆದ್ರೆ ಇಲ್ಲಿ ಒಂದು ಕ್ವಿಂಟಾಲ್ಗೆ 1,500 ರೂಪಾಯಿನ ಸಹಾಯಧನನ ಕೊಡ್ತಕ್ಕಂಥ ನಿರ್ಣಯವನ್ನ ಇದೇ ವಿಧಾನಸಭೆಯಲ್ಲಿ ಅಂಗೀಕಾರ ಮಾಡಿ ಇವತ್ತು ಕೊಟ್ಟಿರ್ತಕ್ಕಂಥದ್ದನ್ನು ನಾವು ಜ್ಞಾಪಕ ಮಾಡ್ಕೊಂಡು ಹೇಳ್ಬೇಕು. ಪದೇ ಪದೇ ಉಪಮುಖ್ಯಮಂತ್ರಿಗಳು 15,000 ರೂಪಾಯಿಗೆ ಕೊಂಡ್ಕತೀನಿ ಅಂತ ಹೇಳಿದ್ರು, ಅವ್ರು ಕೊಂಡ್ಕೊಳ್ಳಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ರೇವಣ್ಣವರು ಸಂದು ಸಂದು ಆಪಾದನೆ ಮಾಡ್ತಾ ಇರ್ತಾರೆ, ಇದೆಲ್ಲ ತಲೂ ಆಪಾದನೆ ಮಾಡ್ತಾರೆ.
ದಯವಿಟ್ಟು ಗೊಬ್ಬರ ಬಗ್ಗೆ ಮಾತಾಡಿ.
ಅವರು ರಾಜಕೀಯ, ಅವರು ಚುನಾವಣೆ ಬಂದಾಗ
ಆಯ್ತು ಆಯ್ತು
ಆಮೇಲೆ ಹೇಳ್ರಿ,
ಆಯ್ತು, ಕೂತ್ಕೊಳ್ಳಿ.
ರೇವಣ್ಣರೇ, ಚುನಾವಣಾ ಸಂದರ್ಭದಲ್ಲಿ ಎಲ್ಲ ಹೇಳ್ತಾರೆ.
ಚುನಾವಣೆ ಬಂದಾಗ
ಮೋದಿ ಅವರು ಹೇಳಿದ್ರು
ಚುನಾವಣಾ ಭಾಷಣಗಳನ್ನೆಲ್ಲ ವಿಧಾನಸಭೆಯಲ್ಲಿ
7,000 ರೂಪಾಯಿ
ಅಲ್ಲ, 15 ಲಕ್ಷ ಕೊಡ್ತೀವಿ ಅಂತ
ಚರ್ಚೆ ಮಾಡೋದಾದ್ರೆ ಯೋಚನೆ
ಯಾಕೆ ಸ್ವಾಮಿ ಕೇಂದ್ರ ಸರ್ಕಾರ ಮುಂದೆ ಬರೋವರೆಗೆ
ಮೋದಿ ಅವರು ಹೇಳಿದ್ರು, ಕೊಟ್ರ?
ಅವ್ರು ಹೇಳಿ
ಚುನಾವಣಾ ಸಂದರ್ಭದಲ್ಲಿ
ವಿರೋಧಿಸ್ತದೆ ಹೇಳಿ?
ಆಯ್ತು,
ಹೇಳ್ತೀವ್ರಿ.
ನಾಚಿಕೆ ಆಗ್ಬೇಕಾಗುತ್ತೆ.
ಕೂತ್ಕೊಳ್ಳಿ.
ಏನಾದ್ರು ಇವತ್ತು ಚುನಾವಣೆ ಸಂದರ್ಭದಲ್ಲಿ ಹೇಳಿ 15,000 ರೂಪಾಯಿ ಅಂತ ಹೇಳಿ ಹಾಕಿ
ಆಯ್ತು, ಮಾತಾಡ್ಲಿ ಈಗ. ಆಯ್ತು, ಅವ್ರು ಮಾತಾಡ್ಲಿ, ನೀವು
ಅವ್ರು ಹೇಳಿದ್ದು
15 ಲಕ್ಷ
ಕೂತ್ಕೊಳ್ಳಿ.
ಹೇಳಕ್ ಹೋಗ್ತಾರೆ.
ರೇ
15,000 ಬೇಡ, 15 ಲಕ್ಷ
ನಮ್ಮ ಅರಸೀಕೆರೆ
ಹೇಳ್ ಅದೆಲ್ಲ.
ನಾನ್ ಸ್ವಾಮಿ
ರೇ, ಹಳೆ ವಿಚಾರ ಬೇಡ,
ಭಾಷಣ ಮಾಡಿರೋ
ಸದಸ್ಯರೇ, ರೇವಣ್ಣವ್ರು
ನೀವು ಬಂದಿರಲಿಲ್ಲ ಸ್ವಾಮಿ?
ರೇ
ಕೂತ್ಕೊಳ್ಳಿ,
ಹಳೆ ಯಾಕ್ರಿ ಮಾತಾಡ್ತೀರಿ?
ಸ್ವಾಮಿ,
ಅವ್ರು ಮಾತಾಡ್ಲಿ.
ನಾವು ಮಾತಾಡೋದನ್ನ ಕೇಳಾದ್ಮೇಲೆ ನೀವ್ ಹೇಳಿ.
15 ಲಕ್ಷ ಹೇಳಿದ್ರು, ಕೊಟ್ರ ಹೆಂಗೇನೆ?
ಸದಸ್ಯರು
ಉಪಮುಖ್ಯಮಂತ್ರಿಗಳು ಆಗಿನ ನಮ್ಮ ಪಕ್ಷದ ಅಧ್ಯಕ್ಷರಾದ DK Shivakumar ಅವರು ಬಂದು
15.
ಆಯ್ತು
ಏನ್ ಹೇಳಿದ್ರು? ಅಲ್ಲ ಒಂದ್ ನಿಮಿಷ, ಇದು ಎಲ್ಲ ದೊಡ್ಡ ಸಮಸ್ಯೆ.
ಅಲ್ಲ, ಕೊಬ್ಬರಿ ಖರೀದಿ ಮಾಡಿದ್ರೆ ರೈತರು ಸಾಯ್ತಾರೆ, ಇಲ್ಲಿ ಬರೀ ರಾಜಕೀಯ ಮಾತಾಡಿದ್ರೆ
ಆಯ್ತು,
ರಾಜಕೀಯದ ಜೊತೆಗೆ
ಮಾನ್ಯ ಸಭಾಧ್ಯಕ್ಷರೇ,
ಅವ್ರವ್ರು ಮಾತಾಡ್ಲಿ 2 ನಿಮಿಷ.
ರೈತರನ್ನು ಉದ್ಧಾರ ಮಾಡಂತಾರೆ.
ತಕ್ಷಣ ಪ್ರಾರಂಭ ಮಾಡಿ ಅಂತ
ಆಯ್ತು, ನೀವು ರಾಜ್ಯಕ್ಕೆ ನೀವೇನ್ ಮಾತಾಡ್ತೀರಿ ಮತ್ತೆ ಮಾತಾಡ್ತಾರೆ ಈಗ.
ಇರ್ರಿ ಕಂಡಿದ್ದೀರಿ, ರಾಜಕೀಯ ಮಾಡೋದು ರೈತರನ್ನು ಉದ್ಧಾರ ಮಾಡೋಣ.
ಅದು ಬಿಟ್ಬಿಟ್ಟು ಬರೀ ಕಥೆ ಹೇಳಕ್ಕೆ ಬರೀ ವಿಧಾನಸೌಧ ಇದು.
ಈಗ ಸಮಸ್ಯೆ ಇರ್ತಕ್ಕಂಥದ್ದು ಇದನ್ನ ಹೇಳ್ಬಾರ್ದು.
ಅಲ್ಲಿ ಬರೀ ಕಥೆ ಹೇಳ್ತಾರೆ.
ಆಯ್ತು ಸರ್, ಕೂತ್ಕೊಳ್ಳಿ ಈಗ ನೀವು.
ಅಲ್ಲಿ ರೈತರು ಸಾಯ್ತಾರೆ.
ಚುನಾವಣೆ ಮುಗ್ದೋಗಿದೆ.
ಈಗ
ಜನವರಿ 1ನೇ
DK Shivakumar ಅವರು 15,000 ರೂಪಾಯಿ ಅದ್ ಹೆಂಗ
ನೀವು ಯಾಕೆ ರಾಜ್ಯಕ್ಕೆ ಮಾತಾಡ್ತೀರಿ? ನೀವು ಕೂತ್ಕೊಳ್ಳಿ, ಈಗ ಅವ್ರು ಮಾತಾಡ್ತಾರೆ.
ಬಾಂಗ್ಲಾದೇಶ ಇದ್ದಾರೆ, ಮಧ್ಯವರ್ತಿಗಳು ಲೂಟಿ ಹೊಡಿತಿದ್ದಾರೆ.
ಅವ್ರಿಗೆ ಖರೀದಿ ಮಾಡಕ್ ಅಧಿಕಾರ ಇದೆಯಾ?
ಅದನ್ನ ಬಿಟ್ಟು ಬರೀ ರಾಜಕೀಯ ಮಾತಾಡ್ತಾರೆ ಯಾವಾಗಲೂ ಶಿವಲಿಂಗೇಗೌಡರು.
DK Shivakumar ಅವರಿಗೆ ಈ ರಾಜ್ಯ ಸರ್ಕಾರಕ್ಕೆ ಕೊಬ್ಬರಿ ಖರೀದಿ ಮಾಡೋ ಅಧಿಕಾರ ಇದೆಯಾ?
ಕೇಂದ್ರ ಸರ್ಕಾರ
ತಿಳ್ಕೊಬಾರ್ದ?
ಆಯ್ತು, ಕಂಟಿನ್ಯೂ,
ಕಾಮನ್ ಸೆನ್ಸ್ ಅಲ್ವಾ ಅದು?
ಪರ್ಚೇಸ್ ಮಾಡಿ 6,000 ರೂಪಾಯಿ ಮಾಡ್ತಾರೆ, ಅದನ್ನು ಹೇಳಿದ್ದಾರೆ.
ನಾಫೆಡ್ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಪಡ್ತಕ್ಕಂಥದ್ದು ನಾಫೆಡ್ ಅಂತಕ್ಕಂಥದ್ದು, ಬೆಂಬಲ ಬೆಲೆಯನ್ನ ನಿಗದಿ ಮಾಡ್ತಕ್ಕಂಥದ್ದು ಈ ರಾಷ್ಟ್ರದ ಪ್ರಧಾನಮಂತ್ರಿಗಳಿಗೆ ಇರ್ತಕ್ಕಂಥದ್ದು.
ಮುಂದುವರಿಸಿ.
DK Shivakumar ಅವ್ರಿಗೆಲ್ಲ. DK Shivakumar ಅವರು ಅವತ್ತು ಹೇಳಿದ್ದು 15,000 ರೂಪಾಯಿವರೆಗೆ, 15,000 ರೂಪಾಯಿವರೆಗೆ ಕೊಡ್ಬೇಕು ಅಂತ
ಭಾಷಣ ಯಾಕ್ರಿ ಮಾಡ್ತಾರೆ? ಯಾಕೆ ರಾಜ್ಯ ಸರ್ಕಾರ ಕೊಡಬಾರ್ದಂತಿದೆ? ಯಾಕೆ
ಹೇಳಿದ್ರು.
ಮಾನ್ಯ ಅಧ್ಯಕ್ಷರೇ, ಮಾತಾಡೋದು.
ಅದನ್ನ ಬಿಟ್ಟು
ರಾಜಕೀಯ ಮಾತಾಡ್ಬೇಡ್ರಿ, ರೈತರ ಬಗ್ಗೆ ಮಾತಾಡ್ರಿ.
ಈಗ ಮಾತಾಡ್ತಾರೆ.
ಓಟ್ಗೋಸ್ಕರ ಹೇಳುದು, ಈ ಓಟ್ಗೋಸ್ಕರ ಹೇಳುದು ಅಂತ ಹೇಳಿ ಅದು ಬಿಟ್ಬಿಟ್ಟು ಮರ್ಯಾದೆ ಇವ್ರಿಗೆ.
ಗೊತ್ತಿದ್ದೆ, ಕೂತ್ಕೊಳ್ಳಯ್ಯ, ಕೂತ್ಕೊಳ್ಳ ಸುಮ್ನೆ. ನೀನ್ ಮಾತಾಡಕ್ ಬರ್ಬೇಡ ಇಲ್ಲಿ.
ಇದು ಮಾನ್ಯ.
ರೈತರ ಸಮಸ್ಯೆನ ಮಾತಾಡ್ತಾರೆ, ಕೂತ್ಕೊ ಸುಮ್ನೆ. ಏನ್ ನೀನು?